ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಾಕಿಸ್ತಾನದ ಮೇಲೆ ಯುದ್ಧ ಬಗ್ಗೆ ಮೊದಲು ಮಾಹಿತಿ ಕೊಡಿ. ಕದನ ವಿರಾಮ ಯಾಕೆ ಆಯ್ತು ಗೊತ್ತಿಲ್ಲ, ಎಷ್ಟು ದಿನಕ್ಕೆ ಇದು ಇರುತ್ತೆ. ಟ್ರಂಪ್ ಯಾಕೆ ಮಧ್ಯಸ್ಥಿಕೆ ವಹಿಸಿದ್ರು? ಪ್ರಧಾನಿ ಮೋದಿ ಟ್ರಂಪ್ ಬಗ್ಗೆ ಯಾಕೆ ಮಾತನಾಡಿಲ್ಲ? ಅವರಿಗೆ ಟ್ರಂಪ್ ಬಗ್ಗೆ ಮಾತನಾಡೋಕೆ ಭಯ ಅನ್ಸುತ್ತೆ. ಇದೇ ಇಂದಿರಾ ಗಾಂಧಿ ಹಾಗೂ ಮೋದಿಗೆ ಇರುವ ವ್ಯತ್ಯಾಸ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಈ ಕುರಿತು ಬೆಂಗಳೂರಲ್ಲಿ ಮಾತನಾಡಿದ್ರು. ಬಿಜೆಪಿಯವರು ತಿರಂಗ ಯಾತ್ರೆ ಮಾಡಲಿ, ಅದಕ್ಕೂ ಮೊದಲು ಅಲ್ಲಿ ಏನಾಗಿದೆ ಅಂತ ಉತ್ತರಿಸಲಿ. ಸರಿಯಾಗಿ ಪ್ರಧಾನಮಂತ್ರಿಗಳು ಸುದ್ದಿಗೋಷ್ಠಿ ನಡೆಸಿ ಎಲ್ಲ ಮಾಹಿತಿಗಳನ್ನ ತಿಳಿಸಲಿ. ಇವರು ರಾಜಕೀಯ ಲಾಭಕ್ಕೆ ತಿರಂಗ ಯಾತ್ರೆ ಮಾಡೋದಲ್ಲ. ಮೋದಿಯವರು ಚುನಾವಣಾ ಭಾಷಣ ಮಾಡೋಕೆ, ಮನ್ ಕಿ ಬಾತ್ ಮಾಡೋಕೆ ಮಾತ್ರ ರೆಡಿ. ಆದ್ರೆ ಕದನ ವಿರಾಮದ ಬಗ್ಗೆ ಮೊದಲು ಜನರಿಗೆ ಉತ್ತರ ಕೊಡ್ಲಿ, ಸುಮ್ಮನೆ ಭಾಷಣ ಬಿಗಿಯೋದಲ್ಲ ಅಂತ ಕೇಂದ್ರದ ನಡೆಯ ವಿರುದ್ಧ ಕಿಡಿಕಾರಿದ್ರು.
ಹ್ಞೂ ನೋಡಿ, ಮೊದಲು ತಿರಂಗ ಯಾತ್ರೆ ಮಾಡೋದಕ್ಕಿಂತ ಮೊದಲು ಏನಾಗಿದೆ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ ವಿಷಯಗಳು, ಆಯಿತಾ? ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಬಿಟ್ಟು ತಿರಂಗ ಯಾತ್ರೆ ಮಾಡೋದು ಒಳ್ಳೆ. ತಿರಂಗ ಯಾತ್ರೆ ಅಂತ ಹೇಳಿದ್ರೆ ಏನು, ನಾವು ಗೆದ್ದುಬಿಟ್ಟಿದ್ದೀವಿ, ಜ ಜಯಶೀಲರಾಗ್ಬಿಟ್ಟಿದ್ದೀವಿ ಅಂತನಾ ಏನು? ಯಾರಿಗೇನು ಗೊತ್ತೇ ಇಲ್ಲ ಏನಾಗಿದೆ ಅಂತ. ಕದನ ವಿರಾಮ ಆಗೋದಕ್ಕೆ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಟ್ರಂಪ್ ಹೇಳಿದ್ದು, ಟ್ರಂಪ್ ಯಾಕೆ ಘೋಷಣೆ ಮಾಡಿದ್ರು, ಟ್ರಂಪ್ ಯಾಕೆ ಮಧ್ಯಸ್ಥಿಕೆ ವಹಿಸಿದ್ರು, ಅದನ್ನಾದರೂ ಒಪ್ಕೋಬೇಕು ತಾನೇ ಕೇಂದ್ರ ಸರ್ಕಾರ. ಅದನ್ನು ಯಾಕೆ ಇನ್ನೂ ಕೂಡ ನಿರಾಕರಣೆ ಮಾಡಿಲ್ಲ? ಯಾರೋ ಸಣ್ಣ ಪುಟ್ಟದವರು ಸ್ಪೋಕ್ಸ್ ಪರ್ಸನ್ ಕೈಲಿ ನಿರಾಕರಣೆ ಅಲ್ಲ, ಕೇಂದ್ರದ ಮುಖ್ಯ ಜ ಯಾರಿದ್ದಾರೆ, ಕೇಂದ್ರ ಸಚಿವರುಗಳು ಅಥವಾ ಹಿರಿಯ ಕಾರ್ಯದರ್ಶಿಗಳು ಅದನ್ನು ನಿರಾಕರಣೆ ಮಾಡಬೇಕು. ಯಾರಿಗೂ ಗೊತ್ತಿಲ್ಲ ಕದನ ವಿರಾಮ ಏನಕ್ಕಾಯಿತು ಅಂತ, ಮುಂದೆ ಏನು ಅಂತ ಗೊತ್ತಿಲ್ಲ. ಎಷ್ಟು ದಿವಸಕ್ಕೆ ಕದನ ವಿರಾಮ, ಪರ್ಮನೆಂಟ್ ಆಯಿತು ಅಥವಾ ಮೂರು ತಿಂಗಳಿಗ ಅಥವಾ ಏನಿದು, ಯಾರಿಗೇನು ಗೊತ್ತಿದೆ? ಸುಮ್ಮನೆ ಈಗ ಪೊಲಿಟಿಕಲ್ ಇದಕ್ಕೋಸ್ಕರ ತಿರಂಗ ಯಾತ್ರೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರದ್ದೆಲ್ಲ ಅವರ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ಕೊಳ್ಳಿ as a political party, but ನಾವು ಜನರು.